ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್.
ಸರ್, ಇದು TATA zip XL ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್, ಹೌದು ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
ಅದು 17 ಐತ್ರಿ ಸರ.
ಓನರ್ ಎಷ್ಟಾಗಿದ್ದಾರೆ?
ಒಂದು ಸೆಕೆಂಡ್ ಓನರ್ ಸರ್ ನಾವು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
Running sir?
Running ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಈಗ 10,000 ಆಗೈತ್ರಿ ಸರ್, ಯೂಸ್ ಆಗಿಲ್ಲ ರೀ ಅದ.
ಬ್ರಸ್ ರೋಡ್ ಇದೆಯಾ?
ಹಾಂ, ಬರೀ 10,000 ಆಗೈತೆ ಸರ್ ಅದ. ನಾವು ಈಗ ಒಂದು ಸ್ವಲ್ಪ ದಿನ ಆಯ್ತು ಅಂದ್ರೆ ನಮ್ಗೆ ದೊಡ್ಡ ಗಾಡಿ ಅದಾವ ಅಶೋಕ್. ಹಿಂಗಾಗಿ ಇದು ಸಣ್ಣದು ಭಾಳ ಆಗತ್ತೆ ನಮ್ಗೆ ನಡೆಯುತ್ತಿದೆ. ಅದಕ್ಕೆ ಮತ್ತೆ ವಾಪಸ್ ನಾವು ಸೇಲ್ ಮಾಡತ್ತೀರಿ ಈಗ.
ಓನರ್ ಎಷ್ಟು ಗಾಡಿ?
ಮಾಡಲ್ ರೀ?
Owner.
Owner second owner sir.
Okay.
ಈಗ ನಾವು ತೊಗೊಂಡು ಒಂದು ತಿಂಗಳು ಆಯ್ತು ರೀ. ಇಲ್ಲ, ಫಸ್ಟ್ ತೊಗೊಂಡವ್ರು ಅವರು ಏನು ಯೂಸ ಮಾಡಿಲ್ಲ ರೀ ಅದನ್ನ ರೀ.
BS4 ಎಲ್ಲ ಗಾಡಿ ಇದು?
ಹಾಂ, BS4 sir. ನಾವು ಈಗ ಸ್ಟೇಪ್ನಿದು ಈಗ ನಾವು ಬಿಚ್ಚೇವ್ ನೋಡ್ರಿ ಅದನ್ನು ಫಸ್ಟ್.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಮೈಲೇಜ್ 25 ಮಟ್ಟ ಕೊಡ್ಬೋದು ಸರ್ ಅದು.
25 ಕೊಡುತ್ತೆ.
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ ಸರ್, ಏನಿಲ್ಲ.
ಏನು ಮಾಡಿಸಿಲ್ಲ?
ಏನು ಸರ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಏನು ಏನೂ ಇಲ್ಲ ಸರ್. ಹೊಸ ಶೋರೂಮ್ ಗಾಡಿನೇ ಇದೆ ಇದು ಸರ್.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಇದು ಕಿತ್ತೂರು ತಾಲೂಕು ಸರ್, ಹುಣಸಿಕಟ್ಟೆ ಅಂತ ಊರು ರೀ.
ಕಿತ್ತೂರು ತಾಲೂಕು?
ಹುಣಸಿಕಟ್ಟೆ, ಹುಣಸಿಕಟ್ಟೆ ಅಂತ ಊರು ರೀ, ಬೆಳಗಾವಿ ಜಿಲ್ಲಾ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಅದೇ ಏನು 2.20ದು ಒಂದೊಂದು ಇದು ಮಾಡ್ಬೇಕು ಸರ್.
2.20?
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ?
17 ಸರ್, 17.
17. ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಏನು 10, 10-20 ಕೊಡೋಣ ಬಿಡೋಣ ಸರ್.
ಒಂದು 2 ಲಕ್ಷಕ್ಕೆ ಮಾಡ್ತೀರಾ?
ಹಾಂ, 2 ಲಕ್ಷ ಅಂತ ಮೇಡಮ್.
2 ಲಕ್ಷ ಫೈನಲಾ?
ಹಾಂ ಸರ್. ಈ ಗಾಡಿ ಅಂತ ಏನೂ ಯೂಸ್ ಆಗಿಲ್ಲ ಸರ್ ಅದು. ನಾವೇ ಹಿಂದಿನ ಟೈರ್ ಎರಡು ಚೇಂಜ್ ಮಾಡಿ ಹೊಸಾವು ಈಗ ಹಾಕಿವಿ ಸರ್.
ಹ್ಞೂ ಹ್ಞೂ
ಹಾಗೆ ಇನ್ನೂ 8 ದಿನ ಆಗೈತೆ ಸರ್.
TATA zip XL ಅಲ್ಲ ಇದು?
ಹಾಂ, XL sir, XL.
Tata Zip XL. Engine ಚೆನ್ನಾಗಿದೆಯಾ?
ಅಗ್ದಿ ಒನ್ ನಂಬರ್ ಐತೆ ಸರ್, ಎಲ್ಲ ಶೋರೂಮ್ ಕಂಡೀಷನ್.
2 ಲಕ್ಷ ಫೈನಲ್.
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay madam.
Thank you.
Okay.